ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ bhagavan ಸರ್ದು ಫಸ್ಟು ಒಂದು ಕೇಸ್ ಅವ್ರು ಅಟೆಂಡ್ ಮಾಡಿ ರಿಸಲ್ಟ್ ಇರೋ ಕೇಸು, ಅದು ತುಂಬ ಡಿಫ್ರೆಂಟ್ ಆಗೈತೆ, ಸ್ವಲ್ಪ ನಾರ್ಮಲ್ ಇಲ್ಲದೆ ಇರೋದು ಆ ಥರದ್ದೊಂದು ಕೇಸ್ ಅವ್ರನ್ನ ಲೈನಿಗೆ ತೊಗೊಂಡಿದ್ದೀನಿ. ಅವ್ರ ಜೊತೆ ಫಸ್ಟ್ ಮಾತಾಡಿ ಆಮೇಲೆ ಅದು ಯಾವ ಥರ ಏನು ಸಮಸ್ಯೆ ಅಂತ bhagavan ಸರ್ ಜೊತೆ ಮಾತಾಡ್ತೀನಿ. ಸೊ ನಮಸ್ಕಾರ ಮೇಡಮ್.
ನಮಸ್ತೆ ಸರ್. ನಮಸ್ತೆ.
ಸೊ ಆರಾಮಿದ್ದೀರಾ?
ಹಲೋ, ಆರಾಮಿದೀವಿ ಸರ್.
ಒಂದೇ ಒಂದು ಕೇಳಿಸುತ್ತಾ ವಾಯ್ಸು?
bhagavan ಗುರೂಜಿ ಅವರ ಆಶೀರ್ವಾದದಿಂದ ಆರಾಮಾಗಿದ್ದೀವಿ.
ಹಾಂ, bhagavan ಗುರೂಜಿಯವರ ಆಶೀರ್ವಾದದಿಂದ ಆರಾಮಿದ್ದೀರಾ?
ಹೌದು.
ಓಕೆ. ಈಗ ನನಗೆ ಸಾರ್ ಹೇಳಿದ್ದೇನೆಂದರೆ, ನಿಮ್ಮ ತಾಯಿಯವರು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಚಾನಕ್ಕಾಗಿ ಗೊತ್ತಿಲ್ಲದೆ ಬಿದ್ದೋಗ್ಬಿಡ್ತಾಯಿದ್ರು ಎಲ್ಲಂದರೆ ಅಲ್ಲಿ.
ಹೌದು ಹೌದು ಹೌದು.
ಸೊ ಈ ಥರ ಒಂದು ಕೇಸು ಅಂತ ಹೇಳಿದ್ರು.
ಅವರಿಗೆ ಹೌದು ಹೌದು. ಅವ್ರ ಹೆಂಗಂದ್ರೆ ಡೈಲಿ ತಪ್ದಿರ ಕಂಟಿನ್ಯೂಸ್ 1 ಮಂತ್ ಡೈಲಿ ಬೆಳಿಗ್ಗೆ ಸಂಜೆ ತಲೆ ಸುತ್ತ ಬೀಳೋದು.
ಬೆಳಗ್ಗೆ ಸಂಜೆ
ಬೆಳಿಗ್ಗೆ ಸಂಜೆ ಆದ್ರೆ ತಲೆ ಸುತ್ತಿ ಬಿದ್ದೋಗೋದು.
ಎಲ್ಲಿ ಅಂದರೆ ಅಲ್ಲಿ ಬಿದ್ದೋಗೋದಾ?
ಹಾಫ್ ಅನ್ ಹೌದು, ಹಾಫ್ ಅನ್ ಅವರ್ ಏನ್ ಮಾಡಿದ್ರು ಎದ್ದೇಳಲ್ಲ.
ಓಹೋ, ತುಂಬ ಡಿಫ್ರೆಂಟ್ ಐತೆ. Half an hour?
Hospital Half an hour ನಾವ್ ಏನೇ ಮಾಡಿದ್ರು ಎದ್ದೇಳಲ್ಲ.
Okay. ಅಂದರೆ ಇದು ಏನಂತ ನಿಮ್ಗೆ ಅರ್ಥ ಆಗಿಲ್ಲ?
ಕಾನ್ಶಿಯಸ್ ಅಲ್ಲಿ ಇರ್ತಾರ, ಅರ್ಥ ಆಗಿಲ್ಲ ನಮ್ಗೆ.
ಆಸ್ಪತ್ರೆಯಲ್ಲಿ ಏನೋ ಹೇಳಿದರು ಅವರು? ಆಸ್ಪತ್ರೆ?
ಆಸ್ಪತ್ರೆಯಲ್ಲಿ ಹೋದ್ರೆ ಎಲ್ಲಾ ನಾರ್ಮಲ್, ನಿಮ್ಹಾನ್ಸ್ ತೋರ್ಸಿದ್ವಿ, ಜಯದೇವದಲ್ಲಿ ತೋರ್ಸಿದ್ವಿ, ಎಲ್ಲಾ ಕಡೆನೂ ತೋರ್ಸಿದ್ವಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆಕ್ಟ್ ಆಗಿ 24 ಅವರ್ಸ್ ಅಲ್ಲಿ ಸ್ವಲ್ಪ 50% ರಿಸಲ್ಟ್ ಸಿಕ್ಬಿಡ್ತು ನಮ್ಗೆ.
ಅಂದರೆ ಒಂದೇ ದಿವಸದಲ್ಲಿ?
ಒಂದೇ ದಿವಸದಲ್ಲಿ ಎದ್ ಕುತ್ಕೊಂಡ್ರು ಅವ್ರು.
ಅಬ್ಬಾ, ಸೂಪರ್ ಅಲ್ಲ. ಅಂದರೆ ಅಲ್ಲಿ ಈಗ ಎಷ್ಟು ವರ್ಷದಿಂದ ಇತ್ತು ಈ ಥರ ಬಿದ್ದೋಗೋದು ಸಮಸ್ಯೆ?
ಅದಾದ್ಮೇಲೆ ಒಂದ್ ಲಾಸ್ಟ್ ನವೆಂಬರ್ ಇಂದ ನಮ್ಗೆ ಸ್ಟಾರ್ಟ್ ಆಗಿದ್ದು.
ಅಂದರೆ ಒಂದು ವರ್ಷ.
ಕಂಟಿನ್ಯೂಸ್.
ಹ್ಞೂ ಹ್ಞೂ
ಹಾ, ಕಂಟಿನ್ಯೂಸ್ ನಾವೆಲ್ಲಾ ಕಡೆ ತೋರ್ಸಿದ್ವಿ, ಏನೇನ್ ಮಾಡಿದ್ವಿ ಎಲ್ಲಾ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಡೇ ಪೂರ್ತಿ ಎದ್ದು ಆರಾಮಾಗಿ ನಾರ್ಮಲ್ ಆಗೋದ್ರು. ಅವತ್ತಿಂದ ಇವತ್ತವರೆಗೂ ಅವ್ರ ತಲೆ ಸುತ್ತ ಬಿದ್ದಿದ್ದೇ ಇಲ್ಲ.
ತುಂಬ ಇದೊಂಥರ ಏನೋ ಮಿರಾಕಲ್ ಆಯ್ತಲ್ಲ.
ಹೌದೌದು, ಖಂಡಿತ.
ಹ್ಞೂ ಹ್ಞೂ ಯಾಕಂದರೆ ಆಸ್ಪತ್ರೆಗಳಲ್ಲೂ ಓಡಾಡಿದ್ದೀರ ನೀವು, ಅಲ್ಲೂ ಫೇಲ್ಯೂರ್ ಆಗೈತೆ.
ಸುಮ್ನೆ ಹೌದು, ತುಂಬಾ ಓಡಾಡಿದೀವಿ.
ಬಟ್ ಇದು ನಿಮಗೆ ಒಂದು 11 ಅಂದರೆ ನವಂಬರಲ್ಲಿ ಹೇಳಿದ್ದು ನೀವು, ಇನ್ನೂ ಒಂದು ವರ್ಷ ಆಗಿಲ್ಲ.
ಹೌದು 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 ಹೌದು.
ಇದು ಡೈಲಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಈ ಥರ ತಲೆ ಸುತ್ತಿ ಬೀಳೋದು.
ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಸಂಜೆ.
ಯಾವ ಟೈಮಿಂಗ್ಸಲ್ಲಿ, ಯಾವ ಸಮಯದಲ್ಲಿ?
ಮಾರ್ನಿಂಗ್ 7 o'clock ಆದ್ರೆ 8 o'clock ವರ್ಗು ಅವ್ರು ಎದ್ದೇಳಲ್ಲ.
ಹಾಂ, ಅಂದರೆ ಮನೆಯಲ್ಲೇ ಎಲ್ಲಿರ್ತಾರೋ ಆ ಟೈಮ್ನಲ್ಲಿ ಬಿದ್ದೋಗ್ಬಿಡ್ತಾ ಇದ್ದೀರಾ?
ಅಲ್ಲೇ ಅಲ್ಲೇ ಅದೇ ಟೈಮಲ್ಲಿ.
ರೋಡ್ ಅಂದರೆ ರೋಡಲ್ಲೇ ಬೀಳ್ತಾಯಿದ್ರು.
ಹ್ಞೂ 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 ಸೊ ಆ ಟೈಮ್ನ ನೀವು ತುಂಬ ಅವರಿಂದ ಫಾಲೋ ಅಪ್ ಮಾಡಬೇಕಿತ್ತು.
ಆಮೇಲೆ ಹೌದು, ನಮ್ಗೆ ತುಂಬಾ ಶಾಕ್ ಆಗಿದ್ದಂದ್ರೆ ನಿಂತಿದ್ದ ಜಾಗದಿಂದ ಬಿದ್ದವರು ಈ ಚೀಕ್ ಬೋನ್ ಓಪನ್ ಆಗೋಯ್ತು.
ಹಾಂ, ಏನು ಮೊಣಕಾಲ್ದ?
ಚೀಕ್ ಬೋನು, ಕೆನ್ನೆದು, ಕೆನ್ನೆ ಹತ್ರ.
ಕೆನ್ನೆ. ಹಾಂ ಹಾಂ, ಓಕೆ ಓಕೆ, ಹಾಂ.
ಅವಾಗ ನಮ್ಗೆ ತುಂಬಾ ಅಂದ್ರೆ ತುಂಬಾ ಇದಾಗೋಯ್ತು. ಅದಾದ್ಮೇಲೆ ನಾವು ಭಗವಾನ್ ಗುರುಜಿ ಅವ್ರನ್ನ ಭೇಟಿ ಮಾಡಿ, ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಈ ರಿಸಲ್ಟ್ ಇವತ್ತು ಅವ್ರು ಹುಷಾರಾಗಿ ಕೂತಿದಾರೆ ಅಂದ್ರೆ ಅವರೇ ಕಾರಣ.
ಹ್ಞೂ ಹ್ಞೂ. ಓಕೆ, ತುಂಬ ಒಳ್ಳೆಯದಾಯಿತು. ಸಂಜೆ ಬೆಳಗ್ಗೆ 7 o'clockಗೆ ಇದು ಹಿಂಗಾಗ್ತಾಯಿತ್ತು.
ಹೌದು ಹೌದು.
ಆ ಟೈಮ್ನಲ್ಲಿ ನೀವು ತುಂಬ ಕೇರ್ ತಗೊಬೇಕಿತ್ತು. ನಿಮಗೆ ಅದು 7 ಗಂಟೆ ಆಯ್ತಲ್ಲ ಹೋಗಬೇಕು, ಅವರು ಎಲ್ಲಿದ್ದಾರೆ ಚೆಕ್ ಮಾಡಬೇಕು ಅನ್ನೋ ಥರ ಇದ್ರ
ನಾವ್ ಪಕ್ಕದಲ್ಲಿದ್ದು ಏನ್ ಮಾಡಿದ್ರು ಅಷ್ಟೇ ಅವ್ರು ಅದು ತಪ್ತಾನೆ ಇರ್ಲಿಲ್ಲ. ಅದು ನಾವ್ ಏನ್ ಪ್ರಿಕಾಷನ್ಸ್, ಹೌದು, ಪ್ರಿಕಾಷನ್ಸ್ ಏನ್ ತಗೊಂಡಿದ್ರು ಅದು ಆಗ್ತಾನೆ ಇತ್ತು.
ಒಂಥರ ಅಲಾರಾಮ್ ಇಟ್ಟಂಗೆ. ಹ್ಞೂ ಹ್ಞೂ.
ಹಂಗೂ ನಾವು ಅದು ಚೀಟಿ ಅದು ಇದು ಎಲ್ಲ ಬರ್ದು ಅಂಟಾಕಿ ಅವಾಗಿಂದ ಸ್ವಲ್ಪ ರಿಸಲ್ಟ್ಸ್ ನಮಗ್ ಗೊತ್ತಾಯ್ತು.
ಓ, ಅಂದರೆ ಭಗವಾನ್ ಸರ್ ಹೇಳಿದ್ರಲ್ಲ ಚೀಟಿ ಹಚ್ಚೋ ಅನ್ಸೋದು, ಆ ಒಂದು ಕಾನ್ಸೆಪ್ಟನ್ನ ನೀವು ಪ್ರಯೋಗ ಮಾಡಿ ನೀವೇ ಮಾಡಿದ್ದು.
ಓ ಹೌದು ಹೌದು ಹೌದು, ಅದೆಲ್ಲ ಹೌದು ಹೌದು ಹೌದು, ನಾವ್ ಮಾಡಿದ್ದು. ಕಾಂಟ್ಯಾಕ್ಟ್ ಮಾಡಕ್ ಮುಂಚೆ ಮಾಡಿದ್ವಿ.
ಓಹೋ, ಸೂಪರ್.
ಒಂದ್ 2 ಡೇಸ್ ಆದ್ಮೇಲೆ ರಿಸಲ್ಟ್ ಗೊತ್ತಾದ್ಮೇಲೆ ನಾವು ತಿರ್ಗಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು.
ಹಾಂ ಹಾಂ, ಅಲ್ಲೇ ನಿಮ್ಗೆ ಅರ್ಧ ಸ್ವಲ್ಪ ಸಮಾಧಾನ ಆಯಿತು.
ಕಾಂಟ್ಯಾಕ್ಟ್ ಮಾಡಿದ್ದು. ಹೌದು ಸರ್, ಹೌದು ಹೌದು, ನಿಜ, ಖಂಡಿತ.
ಹ್ಞೂ ಹ್ಞೂ.
ನಾನು ಇದು ವೀಕ್ಷಕರಿಗೆ ಅದೇ ಹೇಳ್ತೀನಿ, ಸುಮ್ನೆ ಯಾರ್ಯಾರನೋ ನಂಬಿ ಎಲ್ಲ ಇದಾಗಕ್ ಹೋಗ್ಬೇಡಿ.
ಓಕೆ. ಹ್ಞೂ ಹ್ಞೂ.
ಯಾರಿಗಾದ್ರೂ ಬ್ಯಾಡ್ ಕಮೆಂಟ್ಸ್ ಏನಾದ್ರೂ ಹಾಕಂಗಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಕ್ ಹೇಳಿ, ನಾನು ಹೇಳ್ತೀನಿ ಅವ್ರಿಗೆ ಏನಾದ್ರೂ ಇದಾಗಿದ್ರೆ.
<laughs> ಓಕೆ. ಹ್ಞೂ
because ನಮಗ್ ಗೊತ್ತಾಗ್ತಿದೆ ಸರ್ ರಿಸಲ್ಟ್ಸು ಈ 24 ಅವರ್ಸ್ ಅಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ. ತುಂಬ ಮಿರಾಕಲ್ಲ ಅಷ್ಟೊಂದು.
ಮೆಡಿಕಲ್ ಅಲ್ಲೂ ಸಾಧ್ಯ ಆಗಿಲ್ಲ ಅಂತ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಅಷ್ಟು.
ಹ್ಞೂ. ನಿಮ್ಮದು ಕ್ವಾಲಿಫಿಕೇಷನ್ ಎಲ್ಲ ಏನಿದೆ ಮೇಡಮ್?
ನಾನ್ ಬಿ.ಟೆಕ್ ಮಾಡ್ಕೊಂಡಿದ್ದೀನಿ, ರೋಬೋಟಿಕ್ಸ್ ಮಾಡಿದೀನಿ.
ಹ್ಞೂ ಹ್ಞೂ. ಓಕೆ ಓಕೆ, ಒಳ್ಳೆ ಕ್ವಾಲಿಫಿಕೇಷನ್ ಮಾಡಿದ್ದೀರಾ.
ಹಾ, ಹೌದು ಹೌದು.
ಸೊ ಯಾಕಂದರೆ ಕೆಲವರಿಗೆ ಇದೆಲ್ಲ ಇದೇ ಮಾತಿಗೆ ನಾನು ಕೆಲವೊಂದು, ಯಾಕಂದರೆ ಇವೆಲ್ಲ ನಂಬೋದಿಲ್ಲ.
ನಾನಿದೆಲ್ಲ ನಂಬ್ತಾನೆ ಇರ್ಲಿಲ್ಲ ಸರ್. ನನಗೆ ಆಶ್ಚರ್ಯ, ಅದು ಮಿರಾಕಲ್, ಅದು ಹೇಳ್ಕೊಳಕ್ ಆಗಲ್ಲ.
ಹ್ಞೂ ಹ್ಞೂ
ಅದು ಕಷ್ಟ ಅನ್ಭೋಗ್ಸಿ ಆಚೆ ಬಂದಿರೋರ್ಗೆ ಗೊತ್ತಾಗುತ್ತೆ.
ಹ್ಞೂ. ತುಂಬ ಇದು ಬೆಸ್ಟು ನಿಮಗೆ.
ಆತ
ನಿಮ್ಮ ಉದಾಹರಣೆ ಸಾಕಷ್ಟು ಜನಕ್ಕೆ ಇದು ಒಂದು ರೀತಿ ಇದರಲ್ಲಿ ಇದೇ ಸತ್ಯ ಇದೆ, ಏನೋ ಐತೆ ಅನ್ನೋದನ್ನು ಒಂದು ಅಂದರೆ ಸೂಚನೆ ಮಾಡುತ್ತೆ, ಅದನ್ನು ತಲುಪಿಸುತ್ತೆ.
ಹೌದು ಸರ್, ಹೌದು, ಖಂಡಿತ ಖಂಡಿತ ಖಂಡಿತವಾಗ್ಲು.
ಹ್ಞೂ.
ಹೌದು ಹೌದು, ಖಂಡಿತವಾಗ್ಲು.
ಸೊ ನೀವು ಫ್ಯಾಮಿಲಿ ಎಷ್ಟು ಜನ ಇರೋದು ನೀವು?
ತಂದೆ ತಾಯಿ, ನಾನು, ನಮ್ಮ ಅಕ್ಕ ಅವ್ರಿಗೆ ಮದ್ವೆ ಆಗಿದೆ.
ಹ್ಞೂ ಹ್ಞೂ. ಓಕೆ. ಹ್ಞೂ.
ನಾವಿದೀವಿ.
ಸೊ ಈಗ ಮನೆಯಲ್ಲಿ ಅಮ್ಮದು ಒಬ್ಬರದೇನಾ ಸಮಸ್ಯೆ, ಇನ್ನೇನಾದರೂ ಬೇರೆ ಇತ್ತಾ?
ಅಮ್ಮಂದ್ ಒಬ್ಬರದೇ ಇತ್ತು. ಅಂದ್ರೆ ನನ್ಗೂ ಒಂಚೂರು ಹೆಲ್ತ್ ಪ್ರಾಬ್ಲಮ್ ಆಗಿತ್ತು.
ಹಾಂ. ಹ್ಞೂ ಹ್ಞೂ.
ನನ್ಗೂ ಅವರು ವಿತ್ ಇನ್ 48 ಅವರ್ಸು ಸರಿ ಮಾಡಿದ್ರು ಸರ್.
ಇಬ್ರಿಗೂ ರೆಡಿ ಮಾಡಿದ್ದೀನಿ.
ಏನು ತೊಂದರೆ ನಿಮ್ಮದು?
ಸರ್ ನನ್ಗೆ ಏನಂದ್ರೆ ಮೈ ಮೇಲೆ ಒಂದು 50 kg ಹಾಕ್ದಂಗೆ.
50 kg ಏನೋ ತೂಕ ಹಾಕ್ದಂಗೆ.
ಬೆಳಿಗ್ಗೆ ಎದ್ದಿದ
ಹ್ಞೂ
ತಕ್ಷಣ ವೆಯ್ಟ್, ಬಾಡಿ ತುಂಬಾ ವೆಯ್ಟು, ಓಡಾಡಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಆ ತರ ವೆಯ್ಟು.
ಹ್ಞೂ ಹ್ಞೂ. ಓಕೆ.
ಆ ತರ ವೆಯ್ಟು. ಆಮೇಲೆ ನಾನು ಅವ್ರ ಹತ್ರ ಇದು ಕಾಂಟ್ಯಾಕ್ಟ್ ಮಾಡಿ ನನ್ಗೂ ತಗೊಂಡಾಗ ಅವ್ರು ಕರೆಕ್ಟ್ ಆಗಿ ಒಂದ್ ಅಲ್ಲಿ ನನ್ಗೆ ಅದು ರಿಲೀಫ್ ಆಗೋಯ್ತು ಸರ್.
ಹ್ಞೂ ಓಕೆ, ಹಾಂ.
ಸುಮಾರು 1-1.5 ಕೆಜಿ ಕಮ್ಮಿ ಆದಂಗ ಅನ್ಸ್ತು ನಂಗೆ.
ನಿಮ್ಗೆ ಆ ತಕ್ಷಣಕ್ಕೆ?
ತಕ್ಷಣಕ್ಕೆ.
ಓಕೆ.
ನಾಳೆ ಇವತ್ತು ಅವರು ಮಾಡಿ ನಾಳೆ ಬೆಳಿಗ್ಗೆಗೆ ನನ್ಗೆ ನನ್ ಬಾಡಿಯಲ್ಲಿ ಆತರ ವೆಯ್ಟ್ ಕಮ್ಮಿ ಆದಂಗ ಅನ್ಸ್ತು. ನಾನ್ ಚೆಕ್ ಮಾಡ್ದೆ ಒಂದು.
ಎಷ್ಟು ದಿನಗಳಿಂದ ಈ ಥರ ವೆಯ್ಟು ನಿಮ್ಮದು ಅಂದರೆ ತೂಕ ಆಗಿರೋ ಥರ?
ಸರ್, ನಾನು ಸುಮಾರು ವರ್ಷದಿಂದ ಸರ್ ಇದು ಅನುಭವಿಸ್ತಾ ಇರೋದು ನಾನು.
ಅಂದಾಜು ಎಷ್ಟು ವರ್ಷ?
ಒಂದು 4 ಇಯರ್ಸ್ ಇಂದ.
4 ವರ್ಷದಿಂದ ಮೈಯಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಈ ಥರ ಆಗೋದಾ?
4 ವರ್ಷದಿಂದ ಹೆವಿ ಮೈಕೈಲ್ಲ ನೋವುದು, ಆಮೇಲೆ ಎಲ್ಲೂ ಆಚೆ ಹೋಗ್ದಿರಂಗ ಆಗೋದು, ರೂಮಿಂದ ಆಚೆ.
ಹಾಂ. ಇದು ಬೇರೆ ಕಡೆ ನೀವು ಚೆಕ್ ಮಾಡಿದಾಗ ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇತ್ತಾ ಆಸ್ಪತ್ರೆಯಲ್ಲಿ?
ಏನಿಲ್ಲ ಸರ್. ಸರ್, ಆಸ್ಪತ್ರೆಯಲ್ಲಿ ಜಯದೇವದಲ್ಲಿ ತೋರ್ಸಿದೀವಿ, ನಿಮ್ಹಾನ್ಸಲ್ಲಿ ತೋರ್ಸಿದೀವಿ, ಎಲ್ಲಾ ಕಡೆ ತೋರ್ಸಿದೀವಿ.
ಹಾಂ. ಹ್ಞೂ
A to Z blood checkups, ಆ ಚೆಕಪ್ಸ್, ಈ ಚೆಕಪ್ಸ್ ಎಲ್ಲ ಮಾಡ್ಸಿದೀವಿ.
ಹ್ಞೂ
ಎಲ್ಲದ್ರಲ್ಲೂ ಏನು ತೊಂದ್ರೆ ಇಲ್ಲ ಅಂತ ಬಂದಿದೆ.
ಸೊ ಎಲ್ಲ ನಾರ್ಮಲ್ಲೇ ಇದೆ.
ನಾರ್ಮಲ್. ಹೌದು.
ಓಕೆ, ಆದರೂ ಇದು ಕ್ವಶನ್ನು ಏನು ಇದು ಅಂತ.
ಹೌದು ಹೌದು, ಇದು ಮೆಡಿಕಲ್ಗೂ ಮೀರಿದ್ದು ಅಂತ ಹೇಳ್ಬೋದು.
ಓಕೆ, ತುಂಬಾ, ಯಾಕಂದರೆ ಇದು 4 ವರ್ಷದಿಂದ ನಿಮ್ಮದು ತೊಂದರೆ, ಅಮ್ಮಗೆ ಬಂದು ಈಗ ಒಂದು ಹೆಚ್ಚು ಕಮ್ಮಿ ಒಂದು 7-8 ತಿಂಗಳಿಂದ ಅಲ್ವಾ?
ಹೌದು ಹೌದು ಸರ್. ನಾವ್ ಅವ್ರು ಇವತ್ತು ಎದ್ದು ಆರಾಮಾಗಿ ಓಡಾಡ್ಕೊಂಡು ಅವ್ರ ಕೆಲ್ಸ ಅವ್ರು ಮಾಡ್ಕೊಂತ ಇದಾರೆ ಅಂದ್ರೆ ಇವ್ರಿಗೆ thanks ಹೇಳ್ಬೇಕು ನಾನು ಅಷ್ಟೇ. ಎಷ್ಟು thanks ಹೇಳಿದ್ರು ಸಾಲಲ್ಲ ಅವರಿಗೆ.
ಸೂಪರ್. ಇದೊಂದು ರೀತಿ ಮಿರಾಕಲ್, ಮೆಡಿಕಲ್ ಸೈನ್ಸ್ನ ಮೀರಿದ್ದೇನೋ ಒಂದು ಐತೆ, ಅದರಲ್ಲಿ ಏನೋ ಈ ತೊಂದರೆ ನೀವು ಅನುಭವಿಸ್ತಿದ್ರಿ.
ಹೌದು ಸರ್, ಹೌದು,
ಬಟ್ ಅದನ್ನು ಭಗವಾನ್ ಸಾರು ಅವ್ರಿಗೆ ಗೊತ್ತಿರೋ ವಿದ್ಯೆ, ಅವ್ರಿಗೆ ಗೊತ್ತಿರೋ ಒಂದು ಇದರಲ್ಲಿ.
ಖಂಡಿತವಾಗ್ಲು. ವಿತಿನ್ 48 hours ನಮ್ ಫ್ಯಾಮಿಲಿನ ರೆಡಿ ಮಾಡಿದ್ದಾರೆ ಅವ್ರು.
ಸೊ ಇದ್ರ ಬಗ್ಗೆ ಈಗ ಚಿಕ್ಕದಾಗಿ ಹೇಳ್ಬೇಕಂದ್ರೆ ನೀವು ಏನು ಹೇಳಕ್ಕೆ, ಇದನ್ನು ಹೆಂಗೆ ಇದನ್ನು ನಂಬೋಕ್ಕೆ ಬರೋ ಥರ ಮಾತಾಡೋಕ್ಕೆ ಸಾಧ್ಯ, ಹೆಂಗೆ ಏನಿದು ಅಂತ?
ಸರ್, ಏನಿಲ್ಲ ಸರ್, ಸುಮಾರ್ ನಂತರ ಸುಮಾರ್ ಜನ ಅನ್ಭೋಗ್ಸಿದ್ದಾರೆ, ಸುಮಾರ್ ಜನಕ್ಕೂ ರಿಸಲ್ಟ್ ಸಿಕ್ಕಿದೆ.
ಹ್ಞೂ ಹ್ಞೂ
ಏನಂದ್ರೆ ಅವರು ಮಾತಾಡ್ಬೇಕು ಆಚೆ, ಮಾತಾಡಿ ಹೇಳ್ಕೊಂಡು ರಿವ್ಯೂಸ್ ಅವ್ರ ಫೀಡ್ಬ್ಯಾಕ್ ಕೊಟ್ರೇನೆ ನಾಲ್ಕ್ ಜನಕ್ ಗೊತ್ತಾಗೋದು ಇವ್ರು ಒಳ್ಳೇದ್ ಮಾಡ್ತಿದಾರೆ ಅಂತ.
ಹೌದು. ಸೊ ನಿಮಗೆ ಭಗವಾನ್ ಸರ್ ಕಡೆಯಿಂದ ತುಂಬಾ the best ರಿಸಲ್ಟ್ ಸಿಕ್ಕಿದೆ.
ಒಬ್ರೇ ಸರ್. ತುಂಬಾ ಸರ್, ತುಂಬಾ the ಬೆಸ್ಟ್.
ಹ್ಞೂ ಹ್ಞೂ
ನಾನ್ ವೀಕ್ಷಕರಿಗೆ ಅದೇ ಹೇಳ್ತೀನಿ, ನೋಡಿ ನಿಮ್ಗೆ ಏನ್ ಪ್ರಾಬ್ಲಮ್ ಇದ್ರು ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ವಿತ್ ಯಾರ್ಯಾರೋ 1 ತಿಂಗ್ಳು 2 ತಿಂಗ್ಳು ಅಂತೆಲ್ಲ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ನಾನು ಹೇಳೋದು ವಿತ್ ಇನ್ 48 hours ರೆಡಿ ಮಾಡಿ ಕೂರಿಸ್ಬಿಡ್ತಾರೆ ಸರ್.
ಹ್ಞೂ
ಅದು ಯಾವ ಡಾಕ್ಟರ್ ಕೈಲೂ ಆಗಲ್ಲ, ಯಾವ ಸೈಂಟಿಸ್ಟ್ಗಳು ಕಂಡುಹಿಡಿಯಕ್ಕಾಗಲ್ಲ ಅಂತದ್ದು.
ಹ್ಞೂ ಸೂಪರ್ ಸೂಪರ್, ತುಂಬ ಒಳ್ಳೆಯ ವಿಚಾರಗಳು, ಚೆನ್ನಾಗಿ ಮಾತಾಡಿದ್ರಿ. ಸೊ ಪ್ರೆಸೆಂಟ್ ನೀವೇನು ಮಾಡ್ಕೊಂಡಿದ್ದೀರಾ ಈಗ?
ಎಸ್ ಸರ್, ನಾನು BTech ಮಾಡಿ ಈಗ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೀನಿ, ಪ್ರಾಡಕ್ಟ್ ಮ್ಯಾನೇಜರ್.
ವರ್ಕ್ ಮಾಡ್ತಾ ಇದ್ದೀರಾ? ಓಕೆ ಓಕೆ.
ಹೌದು sir.
So ಒಳ್ಳೆಯದಾಗಲಿ. ಈಗ ಮೈ ಭಾರ ಅದೆಲ್ಲ ಕಂಪ್ಲೀಟ್ ಕ್ಲಿಯರ್ ಆಗೈತೆ ನಿಮ್ಮದು.
Yes sir, yes sir. ನನ್ಗೆ ಜಾಬ್ ಪ್ರಾಬ್ಲಮ್ ಆಗೋಗಿತ್ತು, ಜಾಬ್ ಕೂಡ ಸಿಕ್ತು ಸರ್ ನಂಗೆ.
ಓ, ಇದು ಕ್ಲಿಯರ್ ಆದಮೇಲೆ ಆಟೋಮೆಟಿಕ್ ಜಾಬು ನಿಮಗೆ ಒಳ್ಳೇದಾಗೈತೆ.
ರೀಸೆಂಟ್ ಆಗಿ ಜಾಬ್ ಸಿಕ್ತು. ಹೌದು ಹೌದು.
ಸೂಪರ್, ಎಲ್ಲ ಒಳ್ಳೇದೇ ಆಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದೇ ಆಗೈತೆ ಮತ್ತೆ.
ಎಸ್ ಸರ್.
ಹ್ಞೂ ಓಕೆ ಓಕೆ, ನಮಸ್ಕಾರ ಮೇಡಮ್, ನಮಸ್ಕಾರ.
ಹಾ ನಮಸ್ಕಾರ.
ಹಾಂ, ಸೊ ತುಂಬ ಡಿಫ್ರೆಂಟಾಗಿರೋ ಕೇಸು ಸರ್ ಇವರು. ಏನಂತ ನಾನು ಅವ್ರಿಗೆ ಅಂದರೆ ಒಂದು ಮಿರಾಕಲ್ಲು, ಒಂದು ಪವಾಡ ಆಯಿತು ಅನ್ನೋ ಥರ ಅವ್ರು ಮಾತಾಡಿದ್ರು. ಸೊ ಏನು ತೊಂದರೆ ಇತ್ತು ಸರ್ ಅವ್ರದ್ದು?
ಸರ್, ಇವರು ಏನೊಂದು 26 27 ವರ್ಷ ವಯಸ್ಸಿರ್ಬೋದು.
ಓಕೆ.
ಯಾವುದೋ ಒಂದು ಮನೆ ಇನ್ಸ್ಪೆಕ್ಷನ್ ಮಾಡಬೇಕಾದ್ರೆ ನನಗೆ ಹುಡುಗಿದ ಫೋನ್ ಬಂತು.
ಹ್ಞೂ
ಫೋನ್ ಎತ್ಕೊಂಡ ತಕ್ಷಣವೇ ಅಳಕ್ಕೆ ಶುರು ಮಾಡ್ತು.
ಹ್ಞೂ ಹ್ಞೂ ಹ್ಞೂ
ಇದೇನು ನಾನೇನು ಹೇಳಿಲ್ಲ ಕೇಳಿಲ್ಲ, ಏಕ್ದಮ್ ಅಳ್ತಾ ಇದ್ದರೆ ನಾನು ಏನು ತಿಳ್ಕೊಬೇಕು?
ಹ್ಞೂ ಹ್ಞೂ
ನೋಡಮ್ಮ, ಅಳಂಗಿದ್ರೆ ಫೋನ್ ಕಟ್ ಮಾಡಿದ್ದೆ.
ಹ್ಞೂ
ನಾನೆಲ್ಲ ಬೇರೆ ಕಡೆ ಇದ್ದೀನಿ, ಫೋನ್ ಕಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಇಲ್ಲ ಸರ್, ಅಳಲ್ಲ ಅಳಲ್ಲ, ನಮ್ಮ ತಾಯಿ ಬಿದ್ದು ಮಕಾಯಿಕೆಲ್ಲ ಒಡೆದೋಗ್ಬಿಟ್ಟಿದೆ, ಹೀಗೆ ಯಾರೋ ಹಿಂದ್ಗಡೆಯಿಂದ ತಳ್ತಾವ್ರೆ,
ಹ್ಞೂ ಹಾಂ ಹಾಂ
ಇದೊಂದು ಸ್ಪೆಷಲ್ ಕೇಸಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಒಂದು ಅರ್ಧ ಗಂಟೆ ಬಿಟ್ಕೊಂಡು ಫೋನ್ ಮಾಡಿ ಅಂದೆ.
ಹ್ಞೂ
ಅರ್ಧ ಗಂಟೆ ಕರೆಕ್ಟಾಗಿ ಟೈಮಿಂಗ್ ನೋಡ್ಕೊಂಡು ಇಮ್ಮಿಡಿಯೇಟ್ ಫೋನ್ ಮಾಡ್ತು.
ಹ್ಞೂ
ಏನು ಸಮಸ್ಯೆ ಏನು ಅಂದೆ.
ಹ್ಞೂ
ಸರ್, ಇರೋದು ಬರೋದು ನಾವೆಲ್ಲ ಕಳ್ಕೊಂಬಿಟ್ಟಿದ್ದೀವಿ, ಮನೇಲಿದ್ದಿದ್ದ ಚಿನ್ನ, ನನ್ನ ಕಿವಿಲಿದ್ದಿದ್ದು ಓಲೆಯಿಂದ ಹಿಡಿದು ಎಲ್ಲ ಅಡ ಮಡಗಿದ್ದೀನಿ.
ಹ್ಞೂ ಹ್ಞೂ
ಸುಮಾರು 2,80,000 3 ಲಕ್ಷ ಹತ್ತತ್ರ ಇವತ್ತವರೆಗೂ ಜನ್ವರಿಯಿಂದ ಖರ್ಚಾಗಿದೆ, 4 ತಿಂಗಳಿಂದ.
ಓಕೆ.
ಅದು ಎಲ್ಲೆಲ್ಲೋ ತಾಯ್ತಗಳು ಕೊಟ್ಟರು, ಯಂತ್ರ ಕೊಟ್ಟರು, ಕುಡಿಕೆಗಳು ಕೊಟ್ಟರು, ಎಲ್ಲ ಮನೇಲಿಟ್ಟು ಅವ್ರು ಹೇಳ್ದಂಗೆ ಪೂಜೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇವತ್ತಾಗುತ್ತೆ ಒಳ್ಳೆಯದು, ಇನ್ನೊಂದು ವಾರ ಬಿಟ್ಕೊಂಡು ನೋಡಿ, ಒಂದು ತಿಂಗಳು ಬಿಟ್ಕೊಂಡು ನೋಡಿ ಅಂದರು.
ಹ್ಞೂ ಹ್ಞೂ
ನನಗೆ ಒಂದು ಕೂದಲೆಳೆ ಅಷ್ಟರಲ್ಲಿ ಇನ್ನೂ ಜಾಸ್ತಿನೇ ಆಗ್ತಾಯಿದೆ.
ಹ್ಞೂ
ಈ ಹುಡುಗಿ ಹೆಚ್ಚು ಕಮ್ಮಿ 90 kgಗೆ ಹೋಗಿದೆ,
90 kg weight ಜಾಸ್ತಿ ಆಗೈತೆ.
90 kgಗೆ ಹೋಗಿದೆ.
ಹಾಂ.
ಅಲ್ಲಿ ಅವ್ರ ತಾಯಿ ಬೀಳ್ತಾವ್ರೆ, ಅಲ್ಲಿ ಮನೆ ಒಳಗಡೆ ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಎಲ್ಲೋಗ್ಬೇಕು, ದುಡ್ಡಿಲ್ಲ, ಇದು ಪರಿಸ್ಥಿತಿ ಬಂತು.
ಹ್ಞೂ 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 ಹ್ಞೂ
5 ನಿಮಿಷ ಅಂತ ಬಿದ್ದೋಗ್ಬಿಡ್ತಾರೆ, ಜ್ಞಾನನೇ ಇರಲ್ಲ. ರೋಡಲ್ಲಿ ಹೋಗ್ಬೇಕಾದ್ರೆ ಬಿದ್ದೋಗ್ಬಿಟ್ರೆ ಅದನ್ನು ಗಾಡಿ ಎತ್ಬಿಟ್ರೆ
ಅವೆಲ್ಲ ತುಂಬ ಡೇಂಜರ್ ಸರ್, ಪ್ರಾಣಕ್ಕೆ ತೊಂದರೆ.
ಡೇಂಜರು. ಹಾಸ್ಪಿಟ್ಲು, ನಿಮ್ಹಾನ್ಸು, ಅದು ಇಲ್ಲಿ ಆ ನರ ವೀಕು, ಈ ನರ ವೀಕು, ಆ ಟ್ಯಾಬ್ಲೆಟ್ ತೊಗೊಳ್ಳಿ, ಈ ಟ್ಯಾಬ್ಲೆಟ್ ತೊಗೊಳ್ಳಿ, ಎಲ್ಲ ಆಗೋಯ್ತು.
ಹ್ಞೂ
ಸ್ವಾಮೀಜಿಗಳು ತವೋ ಆಗೋಯ್ತು.
ಹ್ಞೂ
ಆಮೇಲೆ ನಾನು ಹಂಗೂ ಅವ್ರನ್ನ ಕೇಳಿದೆ, ಏನಮ್ಮ ಯಾರು ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಕೈಲಾಗಿದ್ದು ವಾನ ಒಂಚೂರು ಹೆಲ್ಪ್ ಮಾಡಿಸ್ಬೋದು ಅಂತಂದೆ.
ಹ್ಞೂ ಹೌದು. ಹ್ಞೂ
ಸತ್ಯವಾಗಲೂ ನಮ್ಮ ತಾಯಿ ಹೇಳೋರೆ, ದಯವಿಟ್ಟು ಎಲ್ಲೂ ನಾವು ಹೇಳ್ಕೊಳಕ್ಕೆ ಇಷ್ಟನೂ ಪಡಲ್ಲ, ಅವ್ರು ದುಡ್ಡು ತೊಗೊಂಡವ್ರು ಚೆನ್ನಾಗಿರಲಿ ಅಂತಾರೆ.
ಹ್ಞೂ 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 ಹ್ಞೂ
ಅಲ್ಲಮ್ಮ, ನೀನೇನು ಕರೋಡ್ಪತಿನ ಹೇಳು ಅಂದೆ.
ಹ್ಞೂ
ನನ್ನ ಹತ್ರ 15,000 20,000 ಕೊಟ್ಟವ್ರೆ ಉಲ್ಟಾ ಮಾತಾಡ್ತಿರ್ತಾರೆ, ನೀನು 2,80,000 3 ಲಕ್ಷ ಹಿಂಗೆ ಸಹಿಸ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಕಷ್ಟಪಟ್ಟಿದ್ದೀವಿ, ಕೊಟ್ಟಿದ್ದೀವಿ, ನಂಬಿಕೆ ದ್ರೋಹ ಆಯಿತು ಅಷ್ಟೇ, ಬಿಟ್ಬಿಡಿ ಅಂದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ನಾನು ನಿಮ್ಗೆ ಹೆಸರು ಹೇಳಲ್ಲ ಅಂದರು.
ಓಕೆ.
ಸರಿ ಆಯ್ತಮ್ಮ, ದಯವಿಟ್ಟು ಬೇಡ, ನನ್ನ ಚಾರ್ಜ್ ಇಷ್ಟಾಗುತ್ತೆ, ಇದನ್ನು ಕೊಡೋಕ್ಕಾಗತ್ತಾ ಹೋಗಲಿ ಅಂದೆ.
ಹ್ಞೂ ಹ್ಞೂ
ಸರ್ ಖಂಡಿತ ನಿಮ್ಮದು ಪರೀಕ್ಷೆ ಮಾಡೋದಕ್ಕೆ ಕಮ್ಮಿ ಅಂದರೂ 20 ಎಪಿಸೋಡ್ ನಾನು ನೋಡಿದ್ದೀನಿ.
ಹ್ಞೂ ಸೊ ನೋಡಿದ್ದಾರೆ ಅವರು.
ನನ್ನ 20 ಎಪಿಸೋಡ್ ನಿಮ್ಮ ಕೈಲಿ ಹಾಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಆ ಹುಡುಗಿ ಸ್ಟೆಪ್ ತಗೋತು.
ಹ್ಞೂ ಓಕೆ. ಹ್ಞೂ
ಕೊನೆಗೆ ನನಗೆ ಈ ಥರ ತೂಕ ಏರ್ತಾನೆ ಇದೆ, ತಿನ್ನಲ್ಲ, ಊಟನೇ ಮಾಡಲ್ಲ, ಡೈಲಿ 1 kg ಅರ್ಧ kg ದಪ್ಪ ಆಗ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ, ನಂಗೆ ನಡೆಯೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ.
ಓಕೆ.
ಕೊನೆಗೆ ನಾನು ಇಬ್ಬರದು ರೆಡಿ ಮಾಡಿಕೊಡ್ತೀನಮ್ಮ ಅಂತೇಳಿ ಫಸ್ಟ್ ನಿಮ್ಮ ತಾಯಿದು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಅವ್ರ ತಾಯಿದು ಅಟೆಂಡ್ ಮಾಡಿದೆ. ಅವ್ರ ತಾಯಿದು ಅಟೆಂಡ್ ಮಾಡಿದ್ಮೇಲೆ ಸರ್ ಬೆಳಗ್ಗೆ ಎಷ್ಟೊತ್ತಿಗೆ ಅಮ್ಮ 5:30 ಗಂಟೆಗೆ ಎದ್ದು ಮನೆಗೆ ಆಚೆಗೆಲ್ಲ ಸಗಣೀರು ಹಾಕಿ ಬೆಳಗ್ಗೆ ಬಾತ್ರೂಮ್ ಕ್ಲೀನ್ ಮಾಡಿ ಓಡಾಡ್ತವ್ರಂತೆ.
ಸೂಪರ್.
ಏನು ಮನೆಯವರೆಲ್ಲ ಸುಸ್ತಾಗ್ಬಿಟ್ಟಿದ್ದಾರಂತೆ. ಏನಾಗೋಯ್ತು ಯಮ್ಮನಿಗೆ?
ಹ್ಞೂ
20 ವರ್ಷ ಹಿಂದೆ ನಮ್ಮಮ್ಮ ಹೆಂಗೆ ಸ್ಪೀಡಾಗಿ ಕೆಲಸಗಳು ಮಾಡ್ತಿದ್ರು ಹಂಗೆ ಹಳ್ಳಿ ಜನ.
ಆಕ್ಟಿವ್ ಆಗೋದ್ರು
ನನಗೂ ಶಾಕ್ ಆಗ್ಬಿಡ್ತು.
ಒನ್ ಡೇಯಲ್ಲಿ. ಹ್ಞೂ
ಇವತ್ತೇನು ಮಾಡಿಸ್ಬೇಡಮ್ಮ, ಸುಮ್ಮನೆ ಮನ್ಗುಸಮ್ಮ ಅಂತ ಬೈದೆ.
ಹ್ಞೂ ಹ್ಞೂ
ಆಯಿತು ಗುರುಗಳೇ ಅಂತ ಹೇಳ್ಬಿಟ್ಟು ತಿರ್ಗಾ ಬೈದ್ಬಿಟ್ಟು ಮನ್ಗು ಸೆಕೆಂಡ್ ಡೇ ವರ್ಕೂ ಮಾಡಿದೆ ನೀಟಾಗಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಚೆನ್ನಾಗಾದರೂ ಅಂದಾಗ ನಮ್ಗೆ ಖುಷಿ, ಅಯ್ಯೋ ಏನೂ ಆಗಿಲ್ಲ ರೀ ಅಂದರೆ ನಮ್ಗೆ ಇಂಟ್ರೆಸ್ಟ್ ಹೋಗುತ್ತೆ.
ಹ್ಞೂ ಹೌದು.
ನಾವು ಕಷ್ಟಪಟ್ಟು ಮಾಡಿದವ್ರ ಮುಂದೆ ಹಂಗೆ ಅನ್ಬಾರ್ದು, ಪರವಾಗಿಲ್ಲ ಸರ್ ಇನ್ನೂ ಸ್ವಲ್ಪ ಏನೋ ತೊಂದರೆ ಕಾಣಿಸ್ತಿದೆ ಅಂದರೆ ನಾವು ಇನ್ನೂ ಖುಷಿಯಿಂದ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು
ಯಾಕಂದ್ರೆ ನೀವು ದುಡ್ಡು ಕೊಟ್ಟಿರ್ತೀರ, ನಿಮ್ಮ ದುಡ್ಡಿಗೆ ಮೋಸ ಆಗಬಾರ್ದು.
ಹೌದು.
ನನಗೆ 50 ಕೇಸ್ ಇದ್ರೂ ಕೂಡ ಸೈಡಿಗೆ ಬಿಸಾಕ್ತೀನಿ, ತಗೊಂಡ್ರೋ ಕೇಸಿಗೆ ಫಸ್ಟ್ ಮರ್ಯಾದೆ ಕೊಡ್ತೀನಿ.
ಹ್ಞೂ ಸೊ ಅದು ಕ್ಲಿಯರ್ ಆದಮೇಲೆ ಇನ್ನೊಂದು.
ಕೊನೆಗೆ ಸೆಕೆಂಡ್ ಡೇ ವರ್ಕ್ ಮಾಡಿದೆ.
ಹ್ಞೂ
ಎರಡನೇ ದಿವಸ ಬೆಳಗ್ಗೆ 9 ಗಂಟೆಗೆ ಅವ್ರ ತಾಯಿನೇ ಮಾತಾಡಿದ್ರು.
ಡೈರೆಕ್ಟ್ ಅವರೇ. ಹಾಂ,
ಮಾತಾಡೋದು ತುಂಬ ಚೆನ್ನಾಗಾಗಿದ್ದೀನಿ, ನನಗದು ಎಲ್ಲಿ ಹೊಂಟೋಯ್ತು, ತಲೆ ಸುತ್ತ ಬರ್ತಾ ಇದ್ದಿದ್ದು, ತಳ್ತಾ ಇದ್ವಿ, ಯಾರೋ ಹಿಂದ್ಗಡೆಯಿಂದ ತಳ್ತಾ ಇದ್ರು,
ಆ ಥರ ಅವ್ರಿಗೆ ಆಗ್ತಾ ಇತ್ತು ಅನುಭವ.
ಆಗ್ತಾಯಿತ್ತು.
ಹ್ಞೂ
ಬಾಡಿ
ಹ್ಞೂ
ಒಳಗಡೆ ಒಂದು ನೆಗೆಟಿವ್, ಅದಕ್ಕೆ ಕಾವಲು ಬಾಡಿಯಿಂದ ಹೊರಗಡೆ ಒಂದು ನೆಗೆಟಿವ್.
ಹ್ಞೂ ಸೊ ಎರಡು ಫಾಲೋಅಪ್ ಇದೆ. ಹ್ಞೂ
ಇದು ಯಾರ ಕಣ್ಣಿಗೆ ಬೀಳ್ತಿದೆ, ಯಾವ ಡಾಕ್ಟ್ರಿಗೆ ಬೀಳ್ತಿದೆ?
ಬೀಳಲ್ಲ. ಸೊ ಯಾವ ಸ್ಕ್ಯಾನಿಂಗಲ್ಲೂ ಸಿಗಲ್ಲ.
ಇದಕ್ಕೆ ಒಳಗಡೆ ಇರ್ತಕ್ಕಂಥ ಹೆಂಗಸ್ಗೆ ತಲೆ ಸುತ್ತ ಬರ್ತಾ ಇದೆ,
ಹ್ಞೂ ಹ್ಞೂ
ಅದು ಹಿಡ್ಕೊಳ್ಳೋಕ್ಕೆ ಹಿಂದ್ಗಡೆ ಗಂಡ ಇದ್ದಾನೆ,
ಓ, ಈ ಥರದ್ದೊಂದು ಗಂಡ ಹೆಂಡತಿ ಆತ್ಮ.
ಆತ್ಮ.
ಓ, ಹ್ಞೂ
ಅವಳು ಎಲ್ಲಿ ಬಿದೋಗ್ಬಿಡ್ತಾಳೆ ಅಂತ ಹಿಡ್ಕೋತಾನೆ, ಅವನಿಗೂ ವಯಸ್ಸಾಗಿದೆ, ಅವ್ನು ಹಿಡ್ಕೊಳ್ಳೋದ್ರೆ ತಳ್ಬಿಡ್ತಾನೋ ಹಿಡ್ಕೋತಾನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಇವ್ರಿಗೆ ಡ್ಯಾಮೇಜ್ ಆಗ್ತಾಯಿತ್ತು.
ಸೊ ಆ ಹೊರಗಡೆ ಇರ್ತಕ್ಕಂಥ ಆತ್ಮ ಒಳಗಡೆ ಇರೋ ಆತ್ಮಕ್ಕೆ ಸೇಫ್ಟಿ
ಹ್ಞೂ ಪ್ರೊಟೆಕ್ಷನ್ ಕೊಡ್ತಾ ಇದೆ.
ಪ್ರೊಡಕ್ಷನ್.
ಹ್ಞೂ
ಬಟ್ ಅದು ಕೆಲವು ಟೈಮು ಹಿಡ್ಕೊಂಬರ್ಬೇಕಾದ್ರೂ ಅವನಿಗೆ ಇತ್ತು ಇವಳಿಗೆ ಇತ್ತು ಗೊತ್ತಿಲ್ಲ, ಬಿದ್ದು ಏಟ್ಗಳು ಮಾಡ್ಕೊಳ್ಳೋದು ಹಿಂಗೆಲ್ಲ ಮಾಡ್ಕೋತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅದನ್ನು ರಿಮೂವ್ ಮಾಡಿದೆ ಬಾಡಿಯಿಂದ.
ಹ್ಞೂ ಹ್ಞೂ
ರಿಮೂವ್ ಮಾಡಿ ಬಾಡಿ ವಾಶ್ ಮಾಡಿ ನೀಟ್ ಮಾಡಿ ಸ್ಟ್ರಾಂಗ್ ಮಾಡಿದೆ ಅದು ಸೆಕ್ಯೂರಿಟಿನ.
ಓಕೆ.
ಸ್ಟ್ರಾಂಗ್ ಮಾಡಿದ್ಮೇಲೆ ಅಮ್ಮ ಚೆನ್ನಾಗಾಗ್ಬಿಟ್ಟು ಈ ಹುಡುಗಿ ಖುಷಿ ಆಗ್ಬಿಡ್ತು.
ಹ್ಞೂ
ಈ ಹುಡುಗಿ ಖುಷಿಯಾಗಿ ಗುರುಜಿ ಫಸ್ಟ್ ನನ್ಗೆ ಅಟೆಂಡ್ ಮಾಡಿ, ಫಸ್ಟ್ ನನ್ಗೆ ಅಟೆಂಡ್ ಮಾಡಿ.
ಓಕೆ ಓಕೆ. ಹ್ಞೂ
ಕೊನೆಗೆ ಆ ಹುಡುಗಿಗೆ ಅಟೆಂಡ್ ಮಾಡಿದ್ಮೇಲೆ ಸುಮಾರು ಸೊಂಟ ಚರ್ಬಿನೇ ಸಿಕ್ಕಾಪಟ್ಟೆ ಇತ್ತು, ಹೊಟ್ಟೆ ಸಿಕ್ಕಾಪಟ್ಟೆ ದಪ್ಪ.
ಹ್ಞೂ ಹ್ಞೂ ಫ್ಯಾಟು. ಹ್ಞೂ ಹ್ಞೂ ಹ್ಞೂ
90 kg ಅಂದರೆ 85 kg 90 kg ಅಂದರೆ ಲೆಕ್ಕ ಹಾಕ್ಕೊಳ್ಳಿ.
ಹೆವಿ ಇರ್ತಾರೆ ಅವರು. ಹ್ಞೂ ಹ್ಞೂ
ಹಾಂ, ಎಫೆಕ್ಟ್ ಇರ್ತಾರೆ. ಕೊನೆಗೆ 2 ದಿನ 3 ದಿನಕ್ಕೆ ಹೊಟ್ಟೆ ಸಣ್ಣ ಆಯಿತು. ಅವ್ರಿಗೆ ಗೊತ್ತಾಯ್ತದೆ, ಅವ್ರ ಬಟ್ಟೆಗಳು ಯೂಸ್ ಮಾಡ್ತಾರಲ್ಲ, ಸಣ್ಣ ಆಯಿತು.
ಅನುಭವ ಬರುತ್ತೆ.
ಆಮೇಲೆ ಕ್ವಿಕ್ನೆಸ್ಸು, ಸ್ಪೀಡು.
ಹ್ಞೂ
ಈಗ ನಿಮ್ಮ ಹತ್ರನೇ ಹೆಂಗೆ ಮಾತಾಡ್ತಾ ಹುಡುಗಿ ನೋಡಿ, ಎಜುಕೇಟೆಡ್, ಓದಿರೋ ಹುಡುಗಿ.
ಆ್ಯಕ್ಟಿವ್ ಆಗಿ ಮಾತಾಡ್ತಾಯಿದ್ರು. ಹೌದು.
ನಾವೇನು ಇದು ಮಾಡಲ್ಲ, ಇನ್ನು ಅವಳು ಮಖ ನೋಡಿಲ್ಲ, ಎಲ್ಲಿ ಕೂತಿದ್ದಾಳೆ ಅಂತ ಗೊತ್ತಿಲ್ಲ.
ಬರೀ ಇದೆಲ್ಲನೂ ಫೋಟೋದಲ್ಲಿ ನಿಮ್ಮ ಜಾಗದಲ್ಲೇ.
ಬಟ್ ಬರೀ ಫೋಟೋ ನೋಡಿದೆ ಸರ್, ಯಾರನ್ನ ನೋಡಬೇಕು ಅನ್ನೋರು ನಂಬಿಕೆ ಇದ್ದಾರೆ.
ಸೊ ಅವ್ರನ್ನ ರೀಚ್ ಆಗಿಲ್ಲ, ಸೊ ಅವರು ನಿಮ್ಮನ್ನು ರೀಚ್ ಆಗಿಲ್ಲ. ಸೊ ಫೋನ್ ಡಿಸ್ಟೆನ್ಸಲ್ಲೇ ಕೆಲಸ ಮಾಡಿಕೊಟ್ಟಿದ್ದೀರ.
ಫೋನ್ ಡಿಸ್ಟೆನ್ಸಲ್ಲೇ ಕೆಲಸ ಮಾಡ್ತೀನಿ, ಕಷ್ಟಪಡ್ತೀನಿ, ರಿಸಲ್ಟ್ ಕೊಡ್ತೀನಿ.
ಹ್ಞೂ ಹ್ಞೂ ಹೌದು.
ನಂಬಿಕೆ ಇತ್ತಾ ಬರ್ಬೋದು, ನಂಬಿಕೆ ಇಲ್ವಾ ಇಲ್ಲಿಂದನೇ ಒಂದು ಕೈ ಮುಗಿತೀನಿ.
ಹ್ಞೂ ಹ್ಞೂ ಅಷ್ಟೆ.
ಆರ್ಗ್ಯುಮೆಂಟ್ ಬೇಡ. 190 ಜನ ಇಡೀ ಇಂಡಿಯಾದಲ್ಲವ್ರೆ, ಹೋಗಿ ಒಳ್ಳೇದಾಗ್ತದೆ.
ಹ್ಞೂ ಹೌದು.
ಯಾರೇ ನಂಬಿಕೆ ಮಾಡುತ್ತಾರೆ, ನಾನು ಹೇಳಿದ್ದೀನಿ ಯೂಟ್ಯೂಬಲ್ಲಿ, ಫಸ್ಟ್ ಆಫ್ ಆಲ್ ನಂಬಿಕೆ ಅನ್ನೋದು ಬೇಕು.
ಹ್ಞೂ ಹೌದು
ನಮ್ಮ ತಂದೆ ತಾಯಿ ಅಂತ ನಂಬೋದಕ್ಕೂ ನಂಬಿಕೆ ಬೇಕು, ಒಬ್ಬರು ಕೆಲಸದ ಮೇಲೂ ನಂಬಿಕೆ ಬೇಕು.
ಹೌದು. ಹ್ಞೂ
ಒಂದು ಹೋಟ್ಲಿಗೆ ಹೋಗಿ ಒಂದು ಒಳ್ಳೆ ತಿಂಡಿ ಬೇಕಂದ್ರೂ ಈ ಹೋಟ್ಲಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ನಂಬಿಕೆ ಇರಬೇಕು ಫಸ್ಟು.
ಹ್ಞೂ ಸೊ ಆ ಒಂದು ಹೌದು, ಅನುಮಾನ ಇದ್ದರೆ ಅದು ಫೇಲ್ಯೂರ್.
ನಂಬಿಕೆ ಇಲ್ದರೆ ಯಾವ ಕೆಲಸನೂ ಆಗಲ್ಲ. ಅನುಮಾನ ಇದ್ದರೆ ಯಾವತ್ತು ಯಾರು ಯಾವ ಸ್ವಾಮಿಗಳು ತಾವು ಹೋಗಬೇಡಿ.
ಹಾಂ.
ನೋಡಿ, ಅನುಮಾನ ಇಲ್ಲದೆ ಬಂದು ಒಳ್ಳೇದಾದಾಗ ನೀವು ನಿಮಗೆ ಮೋಸ ಮಾಡಿದವ್ರಿಗೆ ನೀವು ಎಷ್ಟನ ಬೈಕೊಳ್ಳಿ, ನೀವು ನಿಮಗೂ ಅವ್ರಿಗೆ ಸಂಬಂಧ, ನಮಗೂ ಸಂಬಂಧ ಇಲ್ಲ.
ಹ್ಞೂ ಹ್ಞೂ ಹೌದು.
ಬಟ್ ನಮ್ಮ ಹತ್ರ ಬಂದಾಗ ನಾವು ಒಳ್ಳೇದು ಮಾಡಬೇಕನ್ನೋ ದೃಷ್ಟಿ ಇರ್ತದೆ.
ಹ್ಞೂ
ಒಳ್ಳೇದು ಮಾಡಿದವ್ರಿಗೆ ಕೆಲವು ಜನ ಏನೂ ಆಗಿಲ್ಲ ಅಂತ ಮೋಸ ಮಾಡೋರು ಭಾಳ ಜನ ಇದ್ದಾರೆ.
<laughs> ಇದ್ದಾರೆ ಇದ್ದಾರೆ.
ಏನು ಮಾಡೋಕ್ಕಾಗಲ್ಲ. ಒಂದು ದಿನ ಅವ್ರು ಅನುಭವಿಸ್ತಾರಲ್ಲ, ಅಯ್ಯೋ ನಾನು ಅವತ್ತು ಡಿಗ್ರೇಡ್ ಮಾಡಿದೆ, ಇವತ್ತು ನನಗೆ ಅವ್ರ ಹತ್ರ ಹೋಗೋಕ್ಕೆ ಮಕ ಇಲ್ಲ ಅಂತ ಒಂದು ದಿವಸ ಗ್ಯಾರಂಟಿ ಅನುಭವಿಸ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು, ಅನುಭವಿಸ್ತಾರೆ ಆ ಥರ. ಸೊ ಇದ್ದಾವೆ ಆ ಥರದ್ದು ಕೆಲವೊಂದಷ್ಟು ಜನ ಇದ್ದಾರೆ.
ಹೌದು, ಪಕ್ಕ ಇದೆ. ನನಗೀಗ ಅವ್ರನ್ನ ನೋಡ್ತಿದ್ರೆ ಖುಷಿ ಆಗ್ತಿದೆ.
ಹ್ಞೂ
ಅವ್ರನ್ನ ನಾನು ಇದು ಮಾಡೋಕ್ಕೆ ಹೋಗಲ್ಲ. ತಿಂಗಳಿಗೆ 30 ಕೇಸ್ ಅಟೆಂಡ್ ಮಾಡ್ತೀನಿ. 30ರಲ್ಲಿ 4ರಿಂದ 5, 6 ಚೂಸ್ ಮಾಡ್ತೀನಿ.
ಹ್ಞೂ
ಅದರಲ್ಲಿ ವಿಚಿತ್ರವಾದಂಥ ಕೇಸ್ಗಳು ಮಾತ್ರ ನಾನು ನಿಮ್ಮ ವಿಡಿಯೋದಲ್ಲಿ ತೊಗೊಂಬರೋದು.
ಹ್ಞೂ ಸ್ವಲ್ಪ ಡಿಫ್ರೆಂಟ್.
ನಾರ್ಮಲ್ ಕೇಸ್ಗಳು 190 ಬರ್ತಿದೆ ಪ್ರತಿದಿನ.
ಹಾಂ.
ಹೇಳಿ ಹೇಳಿ ನನಗೂ ಸಾಕಾಗ್ಬಿಟ್ಟಿದ್ದಾವೆ. ಬಟ್ ಆದರೆ ವಿಚಿತ್ರವಾಗಿ ವರ್ತನೆಗಳು, ವಿಚಿತ್ರವಾದ ಘಟನೆಗಳು ಜನಕ್ಕೆ ಗೊತ್ತಾಗಬೇಕು.
ಹ್ಞೂ ಹ್ಞೂ
ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ವಿಚಿತ್ರವಾದಂಥ ಕೇಸ್ಗಳು ನಿಮ್ಮ ಮುಂದೆ ಬರ್ತವೆ. ದಯವಿಟ್ಟು ತಪ್ಪದಂಗೆ ನೀವು ಬರೆದಿದ್ರೂ ಪರವಾಗಿಲ್ಲ, ಕಣ್ಣಲ್ಲಿ ನೋಡಿ.
ಸೊ ಆ
ಕಣ್ಣಲ್ಲಿ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಈ ಥರನೂ ತೊಂದರೆಗಳು ಇರ್ತಾವ.
ಹೌದು. ಹ್ಞೂ
ಯಾವುದನ್ನು ನಾ ಯಾರೂ ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಞೂ
10 ಜನ 15 ಜನ ಸ್ವಾಮೀಜಿಗಳು ಕೂತ್ಕೋತಾರೆ ಅಂದರೆ 15 ಜನದ್ದು ನೋಡಿ, ನಿಮ್ಗೆ ಸಮಾಧಾನ.
ನೋಡಬೇಕು. ಸೊ ಎಲ್ಲಿಗೆ ನಂಬಿಕೆ ಇದೆ ಅಲ್ಲಿಗೆ ಹೋಗಿ.
ನಿಮ್ಮ ನಂಬಿಕೆ ಎಲ್ಲಿದೆ ಅಲ್ಲಿ ಹೋಗಿ. ಇದಕ್ಕೆ ಯಾರೂ ಹೊಣೆ ಅಲ್ಲ, ಯಾರೂ ಜವಾಬ್ದಾರಾಗಲ್ಲ. ನೀವು ಖುಷಿಯಿಂದ ನೋಡ್ತೀರಾ, ಪರೀಕ್ಷೆ ಮಾಡ್ತೀರಾ.
ಹೌದು. ಸೊ ಈ ಹುಡುಗಿಗೆ ಏನು ಸರ್ ಮೈಯಲ್ಲಿ ದೇಹದಲ್ಲಿ ಏನಾದರೂ ಆತ್ಮಚೇಷ್ಟೆನಾ ಇಲ್ಲ ಬೇರೆ ಇತ್ತಾ?
ಸರ್, ಆತ್ಮಚೇಷ್ಟನೆ, ಈ ಹುಡುಗಿಗೂ ಆತ್ಮಚೇಷ್ಟನೆ.
ಹಾಂ
ಸುಮಾರು ಒಂದು 75-80 kg ತೂಕದ ವ್ಯಕ್ತಿ ಹೊಟ್ಟೆ ಒಳಗಡೆ ಇದ್ದ.
ಹಾಂ ಹಾಂ ಓಕೆ.
ಅವನು ಊಟ ಮಾಡ್ತಿರ್ಲಿಲ್ಲ.
ಹ್ಞೂ
ಅದೇ ರೀತಿ ಫ್ಯಾಟಿ ಹುಡುಗಿಗೆ ದಪ್ಪ ಆಗ್ತಾಯಿತ್ತು.
ಅದು ಸಿಮ್ಟಮ್ಸ್, ಆ ಲಕ್ಷಣಗಳು ಈ ದೇಹಕ್ಕೆ ಬರ್ತಾಯಿತ್ತು.
ನೋಡ, ಹುಡುಗಿ ಹೇಳ್ತು, ಸರ್ ನಾನು ಊಟನೇ ಮಾಡಲ್ಲ, ಇಷ್ಟೇ ತಿಂತಾಯಿದ್ದು, ಮೈ ಮಾತ್ರ ಹಿಂಗೆ ಬರ್ತಾಯಿದೆ ಅಂತ.
ಹ್ಞೂ.
ಈ ಥರ ಭಾಳ ಜನ ನಾನು ನೋಡಿದ್ದೀನಿ, ಕೇಳಿದ್ದೀನಿ.
ಓಕೆ. ಹಾಂ.
ಇದ್ದಕ್ಕಿದ್ದಂಗೆ 110 kg, 105 kg, 120 kg ಆಗಿರೋರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಹುಡುಗಿ ನೋಡಿದ್ರೆ ಚಿಕ್ಕ ಹುಡುಗಿ, ಅಷ್ಟು ದಪ್ಪ ಮೈ, ಅಷ್ಟು ಇದು, ನನಗೆ ಆಶ್ಚರ್ಯ ಆಯಿತು.
ಹ್ಞೂ ಹ್ಞೂ
ನೋಡಿದೆ ಒಳಗಡೆ ನನಗಿತ್ತು ಅದು. ನನಗೆ ಸುಮಾರು ಕೇಸ್ ನೋಡಿದಾಗ ಅವು ಹೊಟ್ಟೆ ಒಳಗಡೆ ಯಾರೋ ತಿನ್ಕೋತಾ ಇರ್ತಾನೆ ಅಂತಲೇ ಗೊತ್ತಾಗುತ್ತೆ.
ಹ್ಞೂ. ಅನುಮಾನ. ಹಾಂ.
ಅವು ಬಂದು ಕೂತ್ಕೊಂಡ್ಬಿಡ್ತಾರೆ, ಹೋಗೋಕ್ಕಾಗಲ್ಲ.
ಹ್ಞೂ
ಆ ಮೈ ಅವ್ರಿಗೇನು ಡೆವಲಪ್ಮೆಂಟ್ ಇತ್ತು ಅದು ಇವ್ರಿಗೆ ಡೆವಲಪ್ಮೆಂಟ್ ಆಗ್ತಾ ಇರ್ತದೆ.
ಹ್ಞೂ. ಸೊ ಅದು ಇಲ್ಲಿಗೆ ಈ ದೇಹಕ್ಕೆ ಸಪೋರ್ಟ್ ಇದಾಗ್ತದೆ.
ಆಮೇಲೆ ಇವ್ರಿಗೆ ಯಾವ ಕೆಲಸದ ಮೇಲೂ ಇಂಟ್ರೆಸ್ಟ್ ಇಲ್ಲ, ಮನಗಬೇಕು, ಓಡಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ತಾಯಿ ನೋಡಿದ್ರೆ ಈ ಥರ
ಸೊ ಆತ್ಮಕ್ಕೆ ಏನು ಎಲ್ಲ ಒಂದು ಸಿಮ್ಟಮ್ಸ್ ಇರುತ್ತೋ ಅದು ಹೆಂಗಿರುತ್ತೋ ಅದನ್ನೇ ಇಲ್ಲಿಗೆ ಅಪ್ಲೈ ಆಗ್ತಾಯಿದೆ.
ಅದು ಸೇಮ್ ಟ್ರಾನ್ಸ್ಫರ್ ಮಾಡುತ್ತೆ.
ಹಾಂ.
Mind work, Mind work ಅಂದರೆ ನಾನಿಷ್ಟು ದಪ್ಪ ಆದೆ, ನಾನು ಹಿಂಗೆ ತಿಂತಾ ಇರಲಿಲ್ಲ, ಎಲ್ಲ ಡಾಕ್ಟ್ರ್ ಹತ್ರ ಹೋದರೆ ಫೇಲ್ಯೂರ್ ಆಯಿತು, ನಾನು ಕೊನೆಗೆ ಹೆಚ್ಚು ಕಮ್ಮಿ ಆಯಿತು, ಸತ್ತೋಗ್ಬಿಟ್ಟೆ.
okay. ಹ್ಞೂ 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 ಹ್ಞೂ.
ಇದು ತಲೆ ಇರ್ತದೆ. ಇದನ್ನು ಇವ್ರ ಮೈಂಡಿಗೆ ಕೊಟ್ಬಿಡ್ತಾರೆ.
ಹಾಂ, ಸೊ ಇದು ಅನುಭವಿಸ್ಬೇಕು.
ಕೊಟ್ಬಿಟ್ಟು ಇವರು ಆರಾಮಾಗಿ ಸುಮ್ಮನೆ ಕೂತಿರ್ತಾರೆ.
ಹ್ಞೂ.
ಆ ಮೈಂಡ್ ವರ್ಕ್ ಏನು ಮಾಡ್ತಿರ್ತದೆ, ಇವ್ರನ್ನ ಡೆವಲಪ್ ಮಾಡ್ತಾ ಇರ್ತದೆ.
ಸೊ ಈ ದೇಹಕ್ಕೆ ಅದು ತೊಂದರೆ ಕೊಡುತ್ತೆ.
ಇದು ಹೆಂಗೆ, ಇದು ಹೆಂಗೆ?
ಹ್ಞೂ ಹ್ಞೂ
ಈಗ ಒಂದು ಎಕ್ಸಾಮ್ ಪಾಸ್ ಮಾಡ್ತಾರೆ, ಒಂದು IAS pass ಮಾಡ್ತಾರೆ, IPS pass ಮಾಡ್ತಾರೆ.
ಹ್ಞೂ.
ಹೆಂಗೆ ಮಾಡ್ಬಿಡ್ತಾರೆ?
ಪ್ರಿಪೇರ್ ಇರಬೇಕು.
ನೀವು ಪ್ರಿಪೇರ್, ನೀವು ಓದಿರೋದು ನಿಮ್ಮ ತಲೆಯಲ್ಲಿದ್ದರೆ ಅಲ್ಲಿ ಕೆಲಸ ಮಾಡ್ತೀರ.
ಹ್ಞೂ. ಹಾಂ. ಹೌದು
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹೌದೌದು.
ನೀವು ಚೆನ್ನಾಗಿ ಓದಿರೋದು ನಿಮ್ಮ ತಲೆಯಲ್ಲಿದ್ದರೆ ನೀವು ಅಲ್ಲಿ ಇದರಲ್ಲಿ ಎಕ್ಸಾಮಲ್ಲಿ ಬರೀತೀರ.
ಹ್ಞೂ ಹ್ಞೂ. ಎಕ್ಸಾಮ್ ಬರಿ. ಹೌದು.
ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಇಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿ ಸಾಯ್ಬೇಕಾದ್ರೆ ಏನು ನೋವು ಅನುಭವಿಸಿರ್ತಾನೆ ಅದು ಅವನ ತಲೆಯಲ್ಲಿರ್ತದೆ, ಅವನ ಬಾಡಿ ಇಲ್ಲ ಅವನಿಗೆ.
ಹ್ಞೂ. ಹೌದು. ಹ್ಞೂ ಹ್ಞೂ
ಅವನ ಮೈಂಡ್ ವರ್ಕ್ ಏನಾಗುತ್ತೆ, ಈ ತಲೆಗೆ ತುಂಬುತ್ತೆ.
ಹ್ಞೂ.
ಸೊ ಈ ತಲೆ ಬಂದು ಕೆಲಸ ಸ್ಟಾರ್ಟ್ ಮಾಡುತ್ತೆ.
ಸೊ ಇದು ಡ್ಯಾಮೇಜ್ ಆಯಿತು ಆ ಒಂದು.
ಸರ್, ಇದೊಂದು ವಿಚಿತ್ರ.
ಹ್ಞೂ
ನಾನು ಇದರಲ್ಲಿ ಒಳಗಡೆ ನುಗ್ಗಿ ಈಚೆಗೆ ಬಂದಿರೋದಕ್ಕೆ ಇಂಚಿಂಚು ಇಂಚಿಂಚು ನಾನು ಉತ್ತರ ಕೊಡ್ತಾನೆ ಹೋಗ್ತೀನಿ.
ಹ್ಞೂ ಹ್ಞೂ
10 ಜನ ಕೂತ್ಕೊಂಡು ಕೇಳಿದ್ರೆ ನಾನು ಆನ್ಸರ್ ಕೊಡ್ತೀನಿ.
ಹ್ಞೂ
ನಂಬಿಕೆಯಿಂದ ನೋಡಿದ್ರೆ ನಾವು ಎದುರುಗಡೆ ಕುಂಡ್ರಿಸ್ಕೋತೀವಿ, ಇಲ್ಲ ಅಂದರೆ ನಾನು ಬರ್ತೀನಿ, ಮಾತಾಡ್ತೀನಿ, ಹೋಗ್ತೀನಿ.
ಹ್ಞೂ.
ಎಷ್ಟು ನಂಬ್ತೀರೋ ಬಿಡ್ತೀರೋ ನಿಮಗೆ ಬಿಟ್ಟಿದ್ದು.
ಹೌದು. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ವಿಚಿತ್ರ ಕೇಸು. ಯಾಕಂದರೆ ಇದುವರೆಗೂ ಈ ಥರದ ಕೇಸು ನಮ್ಮ ಯಾವುದು ಪತ್ತೆ ಆಗಿರಲಿಲ್ಲ. ಇದು ಅವರು ಅಡ್ರೆಸ್ಸು ಊರು ಎಲ್ಲ ಬೇಡ ಅಂತ ಹೇಳಿದರು, ಹಂಗಾಗಿ ನಾವು ಅದನ್ನು ಎಕ್ಸ್ಪೋಸ್ ಮಾಡಿಲ್ಲ. ಸೊ ಮೇಯ್ನಾಗಿ ತಲೆ ಸುತ್ತು ಬಂದು ತಾಯಿ ಬಂದು 7 ಗಂಟೆ ಆಯಿತು ಅಂದರೆ ಬಿದ್ದೋಗೋರು, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ, ಇದು ಡೈಲಿ. ಸೊ ಅದಾದಮೇಲೆ ಆ ಹುಡುಗಿ ಇಂಜಿನಿಯರಿಂಗ್ ಓದಿರೋ ಹುಡುಗಿ, ಸೊ ಅವ್ರಿಗೂ ಕೂಡ ಊಟ ಕಡಿಮೆ ತಿಂದರೂ ಕೂಡ ಫ್ಯಾಟು ಜಾಸ್ತಿ, ಸೈಜ್ ದಪ್ಪ ಆಗ್ತಾನೆ ಹೋಗ್ತಾಯಿದ್ರು. ಸೊ ಇದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಅದೇನು ಅಂತ ಪತ್ತೆ ಆಗಿರಲಿಲ್ಲ, ಸಾಕಷ್ಟು ಮೆಡಿಸನ್ ತೊಗೊಂಡು ಫೇಲ್ಯೂರ್ ಆಗಿತ್ತು. ಸೊ ಭಗವಾನ್ ಗುರೂಜಿಯವರು ಇದನ್ನು ಒಂದೇ ದಿವಸದಲ್ಲಿ ಅಟೆಂಡ್ ಮಾಡಿ ಒಂದೇ ದಿವಸಕ್ಕೆ ಅವ್ರಿಗೆ ರಿಸಲ್ಟ್ಗಳು ಓಕೆ, ಏನೋ ಚೇಂಜಸ್ ಆಯಿತು ಅನ್ನೋ ಲೆಕ್ಕಕ್ಕೆ ಅವ್ರಿಗೆ ಟರ್ನ್ ಆಯಿತು ಅವ್ರದ್ದು ಲೈಫ್ ಸ್ಟೈಲು. ಸೊ ಇವತ್ತು ಅವರು ತುಂಬ ಖುಷಿಯಿಂದ ಮಾತಾಡಿ, ಸೊ ಎಲ್ಲಿ ಬೇಕೋ ನೀವು ಫೋನ್ ಮಾಡಿಕೊಡಿ ಸರ್, ನಾನು ಮಾತಾಡ್ತೀನಿ ಅಂತ ಹೇಳಿದರು. ತುಂಬ ಖುಷಿಯಾಗುತ್ತೆ ಈ ಥರ ರಿಸಲ್ಟ್ಗಳನ್ನ ನಾವು ನೋಡ್ತಾ ಇರೋದು. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಭಗವಾನ್ ಗುರೂಜಿಗಳ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.